ಎಲ್ಲರಿಗೂ ನಮಸ್ಕಾರ. ಆ, ಇವತ್ತಿನ ದಿನ ನಾವು ನೀವೆಲ್ಲರೂ ಕೃಷ್ಣ ಜನ್ಮಾಷ್ಟಮಿ ನಿಮಿತ್ತ ಇಲ್ಲಿ ಎಲ್ಲರೂ ಸೇರಿದ್ದೀವಿ. ಇವತ್ತಿನ ವಿಶೇಷ ಕಾರ್ಯಕ್ರಮ ಏನೆಂದರೆ, ಶ್ರೇಷ್ಠಾತಿ ಶ್ರೇಷ್ಠ ಭಗವದ್ಗೀತಾ ಜ್ಞಾನದಾತ ಯಾರು, ಆ ವಿಷಯವಾಗಿ ಇವತ್ತು ಒಂದು ಸ್ಪರ್ಧೆ ಇದೆ. ಈ ಸ್ಪರ್ಧೆಗೆ ಭಾಗವಹಿಸಲು ಬೇರೆ ಬೇರೆ ಊರಿಂದ ನೀವೆಲ್ಲರೂ ಬಂದಿದ್ದೀರಿ, ಮಕ್ಕಳು ಬಂದಿದ್ದಾರೆ, ನೀವೆಲ್ಲರೂ ಬಂದಿದ್ದೀರಿ. ಇಲ್ಲಿ ಒಬ್ರು ಕೃಷ್ಣ ಅಂತ ಒಬ್ರು ತಮ್ಮ ವಿಚಾರವನ್ನ ಮಂಡನೆ ಮಾಡ್ಲಿಕ್ಕೆ ಬಂದಿದ್ದಾರೆ. ಇನ್ನೊಬ್ರು ನಿರಾಕಾರ ಪರಮಾತ್ಮ ಗೀತಾದಾತ ಅಂತ ಇನ್ನೊಬ್ರು ತಮ್ಮ ವಿಚಾರವನ್ನ ಇಲ್ಲಿ ಇಡ್ಲಿಕ್ಕೆ ಬಂದಿದ್ದಾರೆ. ಇವತ್ತು ನಾವು ಇವ್ರಿವ್ರ ವಿಚಾರಗಳನ್ನ ಕೇಳಿ ಒಂದು ನಿರ್ಣಯಕ್ಕೆ ಬರೋಣ. ಈ ನಿರ್ಣಯವನ್ನ ಮಾಡ್ಲಿಕ್ಕೆ ನನ್ನನ್ನ ನಿರ್ಣಾಯಕನಾಗಿ ಆಗಮಿಸಕ್ಕೆ ಹೇಳಿದ್ರು, ಅದಕ್ಕೆ ನಾನು ಬಂದಿದ್ದೀನಿ. ನನ್ನ ಹೆಸರು ಮಂಜುಳಾ ಹಿರೇಮಠ್. ಇವತ್ತು ಎಲ್ಲರ ವಿಚಾರವನ್ನ ಕೇಳೋಣಂತ. ನಮಸ್ಕಾರ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ನನ್ನ ಹೆಸರು ಅನುಷಾ. ನಾನು ರಾಮದುರ್ಗದಿಂದ ಬಂದಿದ್ದೇನೆ. ನಾನು ಕೃಷ್ಣನೇ ಪರಮಾತ್ಮ ಅಂತ ನಂಬಿದ್ದೇನೆ.
ಓಂ ಶಾಂತಿ. ಎಲ್ಲರಿಗೂ ನಾನು ಪ್ರಜಾಪಿತ Brahmakumaris ಈಶ್ವರೀಯ ವಿಶ್ವವಿದ್ಯಾಲಯ ghataprabha ವತಿಯಿಂದ ಬಂದಿದ್ದೇನೆ. ನಾನು ನಿರಾಕಾರ ಪರಂಪಿತ ಪರಮಾತ್ಮ ಶಿವನೇ ಗೀತಾ ಜ್ಞಾನ ದಾತ ಆಗಿದ್ದಾನೆ ಮತ್ತು ಸರ್ವಶ್ರೇಷ್ಠನಾಗಿದ್ದಾನೆ ಅಂತ ಹೇಳಲು ಮತ್ತು ಸಿದ್ಧ ಮಾಡಲು ಬಂದಿದ್ದೇನೆ.
ಶ್ರೀಕೃಷ್ಣನು ಸಂಪೂರ್ಣ ಪುರುಷನಾಗಿದ್ದಾನೆ. ಸೋಲಾಕಲಾ ಸಂಪೂರ್ಣ, ಸಂಪೂರ್ಣ ನಿರ್ವಿಕಾರಿ, ಮರ್ಯಾದಾ ಪುರುಷೋತ್ತಮ, ಅಹಿಂಸಾ ಪರಮೋಧರ್ಮನಾಗಿದ್ದಾನೆ.
ಅವರೇ ಹೇಳ್ತಾ ಇದ್ದಾರೆ, ಶ್ರೀಕೃಷ್ಣನು ಸಂಪೂರ್ಣ ಪುರುಷನಾಗಿದ್ದಾನೆ. ಪುರುಷ ಹೇಗೆ ಪರಮಾತ್ಮ ಆಗಲು ಸಾಧ್ಯ? ಪುರುಷ ಎಂದಿಗೂ ಪರಮಾತ್ಮ ಆಗಲು ಸಾಧ್ಯವಿಲ್ಲ. ತಾವು ಈ ದೇಹವನ್ನು ನೋಡ್ತಾ ಇದ್ದೀರಿ. ಈ ದೇಹದಲ್ಲಿ ಒಂದು ಆತ್ಮ ವಿರಾಜಮಾನಿದೆ. ಈ ಆತ್ಮದ ತಂದೆಯಾಗಿರುವಂಥವರು ಪರಂಪಿತ ಪರಮಾತ್ಮ ನಿರಾಕಾರ ಆಗಿದ್ದಾರೆ. ಹೇಗೆ ಪ್ರಾಣಿಗಳ ತಂದೆ ಪ್ರಾಣಿಯಾಗಿರುತ್ತಾರೆ, ಗಿಡಗಳ ತಂದೆ ಗಿಡ ಆಗಿರುತ್ತಾರೆ, ಪಕ್ಷಿಗಳ ತಂದೆ ಪಕ್ಷಿ ಆಗಿರುತ್ತಾರೆ, ಅದೇ ರೀತಿ ಅವರು ಪರಮಾತ್ಮ ಆದರು. ಪರಮ ಪ್ಲಸ್ ಆತ್ಮ ಪರಮಾತ್ಮ ಆಗಿದ್ದಾರೆ. ಎಲ್ಲರಿಗೂ ಆತ್ಮಗಳ ತಂದೆ ಆಗಿರುವಂಥ, ಸರ್ವಶ್ರೇಷ್ಠ ತಂದೆ ಆಗಿರುವಂಥ ಏಕೈಕ ಪರಂಪಿತ ಪರಮಾತ್ಮ ನಿರಾಕಾರ ಆಗಿದ್ದಾರೆ. ನಾನು ಜ್ಯೋತಿ ಸ್ವರೂಪನಾಗಿದ್ದೇನೆ. ನಮ್ಮ ತಂದೆನೂ ಕೂಡ ಜ್ಯೋತಿ ಸ್ವರೂಪ ನಿರಾಕಾರ. ಅವರ ಹೆಸರು ಏನಂದರೆ ಶಿವ ಆಗಿದೆ.
ಹರೇ, ದೇಹಧಾರಿ ಪರಮಾತ್ಮ ಆಗಲ್ಲ ಅಂತ ಹೇಳಿದ್ರು, ಮತ್ತೆ ಶಿವನಿಗೆ ಹೇ ಶಿವನಿಗೂ ಕೂಡ ದೇಹವಿದೆಯಲ್ಲ?
ಓ, ಅವರು ಹೇಳ್ತಾ ಇದ್ದಾರೆ ಶಿವನಿಗೂ ಕೂಡ ದೇಹ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವರು ತಪ್ಪು ತಿಳ್ಕೊಂಡಿದ್ದಾರೆ. ಅವ್ರು ಹೇಳೋದೇನಂದ್ರೆ ಶಂಕರನ ಬಗ್ಗೆ ಹೇಳ್ತಾ ಇದ್ದಾರೆ. ಶಂಕರ ಶಿವ ಅಂತ ಹೇಳ್ತಾ ಇದ್ದಾರೆ. ಶಂಕರನೇ ಬೇರೆ, ಶಿವಾನೇ ಬೇರೆ ಆಗಿದ್ದಾನೆ. ಶಿವನು ಜ್ಯೋತಿ ಸ್ವರೂಪನು, ಶಂಕರನು ಕೂಡ ಸೂಕ್ಷ್ಮ ದೇಹ ಇದೆ. ಶಂಕರನು ಕೂಡ ತಾವು ನೋಡ್ತಾ ಇರಿದ್ದೀರಿ, ಯಾವಾಗಲೂ ತಪಸ್ಸಿನ ಮುಹೂರ್ತದಲ್ಲಿ ಕುತ್ಕೊಂಡಿರ್ತಾನೆ. ಶಂಕರರು ಕೂಡ ಧ್ಯಾನ ಮಾಡ್ತಿರ್ತಾನೆ. ನೋಡ್ರಿ, ತಾವು ನೋಡಿರ್ಬೋದು, ಶಂಕರನ ಕೈಯಲ್ಲಿ ರುದ್ರಾಕ್ಷಿ ಮಾಲೆ ಇರುತ್ತದೆ. ಯಾವಾಗಲೂ ರುದ್ರಾಕ್ಷಿ ಮಾಲೆಯಲ್ಲಿ ಶಂಕರ ಜಪ ಮಾಡುತ್ತಿರುತ್ತಾನೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂದ್ರೆ ನಾನು ನಮಸ್ಕರಿಸುತ್ತೇನೆ ಶಿವನಿಗೆ. ಅಂದ್ರೆ ಶಂಕರನು ಕೂಡ ಶಿವನೇ ಧ್ಯಾನ ಮಾಡುತ್ತಿದ್ದಾನೆ. ತಾವು ತಪ್ಪು ತಿಳ್ಕೊಂಡಿದ್ದೀರಿ, ಶಂಕರನೇ ಬೇರೆ ಶಿವಾನೇ ಬೇರೆ. ಶಂಕರನು ಕೂಡ ಶಿವನ ಮಗ ಆಗಿದ್ದಾನೆ.
ಶ್ರೀಕೃಷ್ಣನು ದ್ವಾಪರ ಯುಗದಲ್ಲಿ ಬರುತ್ತಾನೆ. ಜರಾಸಂಧ, ಕಂಸ, ಪೂತನನ ವಧೆ ಮಾಡಲು ಬರಲೇಬೇಕಾಗಿತ್ತಲ್ಲ, ನ್ಯಾಯ ನೀಡಲು ಬರಲೇಬೇಕಾಗಿತ್ತಲ್ಲ. ಸ್ವದರ್ಶನ ಚಕ್ರದಿಂದ ಅನ್ಯಾಯದ ಮೇಲೆ ವಿಜಯನ್ನು ಸಾಗಿಸಿದನು.
ಓಹೋ, ತಾವು ಹೇಳ್ತಾ ಆಗೇಲೆ ಫಸ್ಟ್ ಅವ್ರು ಏನು ಹೇಳಿದ್ರು ಗೊತ್ತೇನ್ರಿ? ಶ್ರೀಕೃಷ್ಣನು ಅಹಿಂಸಾ ಪರಮೋಧರ್ಮಿ ಅಂತ ಹೇಳಿದ್ರು. ತಾವೇ ಹೇಳಿದ್ರು ಅಹಿಂಸಾ ಪರಮೋಧರ್ಮಿ. ಮತ್ತು ಹೇಗೆ ಸ್ವದರ್ಶನ ಚಕ್ರವನ್ನು ಬಿಟ್ಟು ಜರಾಸಂಧ ಪೂತನನ್ನು ಕೊಲೆ ಮಾಡಿದ್ರು? ಈಗ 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 ನೋಡ್ರಿ, ಯಾರನ್ನ ಕೊಲೆ ಮಾಡಿದ್ರೆ ಅವ್ರನ್ನ ಏನು ಮಾಡ್ತಾರೆ? ಜೈಲಿಗೆ ಒಯ್ತಾರೆ. ಅವ್ರನ್ನ ಶ್ರೀಕೃಷ್ಣ ಯಾರು ಜೈಲಿಗೆ ಒಯ್ಲಿಲ್ಲೇನ್ರಿ?
ಇಲ್ರಿ, ಅವ್ರ ಜೈಲಿಲ್ಲ.
ಹೇಳ್ರಿ, ಅವ್ರಿಗೆ ಯಾರು ಜೈ ಒಯ್ಲಿಲ್ಲ. ಈಗ ನಮಗೂ ಹೇಳ್ತೇವೆ ಏನಂದ್ರೆ, ಅಕ್ಕೋರು ನಮಗೆ ಮೈ ಮೇಲೆ ಬಂದಾಗ ನಾವು ನ್ಯಾಯವನ್ನ ಕೈಯಲ್ಲಿ ತಗೊಳ್ಬೇಕಾಯಿತು ಅಂತ ಹೇಳ್ತೀರಿ. ಅವಾಗ ಪೊಲೀಸರು ಏನು ಹೇಳ್ತಾರೆ ಹೇಳ್ರಿ? ನಾವ್ ಎದಕ್ಕೆ ದೇವ್ರಿ ಅಂತ ಕೇಳ್ತಾರೆ. ನೀವ್ಯಾಕೆ ನ್ಯಾಯವನ್ನ ಕೈಯಲ್ಲಿ ತಗೊಂಡ್ರಿ ಅಂತ ಕೇಳ್ತಾರೆ. ಮತ್ತೆ ಶ್ರೀಕೃಷ್ಣನು ಜರಾಸಂಧ ಪೂತನವನ್ನು ಕೊಲೆ ಮಾಡ್ದ ಅಂತ ಹೇಳಿದ್ರು. ಮತ್ತೆ ಅದನ್ನು ತಾವೇ ಹೇಳ್ತಾರೋ, ಮತ್ತೆ ತಾವು ಅದನ್ನೇ ಹೇಳ್ತಾರೋ, ಅಹಿಂಸಾ ಪರಮೋಧರ್ಮಿ ಅಂತ ಒಂದ್ ಕಡೆ ಹೇಳ್ತಾರೋ. ಅಂದ್ರೆ ಶ್ರೀಕೃಷ್ಣ ಅಹಿಂಸೋ ಪರಮೋಧರ್ಮಿ ಅದು ಸತ್ತಿದೆ ರೀ. ಶ್ರೀಕೃಷ್ಣ ಎಂದಿಗೂ ಕೂಡ ಯಾರನ್ನು ವಧೆ ಮಾಡಿಲ್ಲ. ಶ್ರೀಕೃಷ್ಣ ಮತ್ತು ಆಗೇಲ್ ಹೇಳಿದ್ರು ಶ್ರೀಕೃಷ್ಣ ದ್ವಾಪರ ಯುಗದಲ್ಲಿ ಬರುತ್ತಾನೆ ಅಂತ ಹೇಳಿ. ತಾವು ಯೋಚನೆ ಮಾಡ್ರಿ, ಶ್ರೀಕೃಷ್ಣ ದ್ವಾಪರ ಯುಗದಲ್ಲಿ ಬರುತ್ತಾನೋ ಅಥವಾ ಶ್ರೀಕೃಷ್ಣ ಸತ್ಯುಗದಲ್ಲಿ ಬರುತ್ತಾನೋ? ಶ್ರೀಕೃಷ್ಣ ಸತ್ಯುಗದ ಮೊದಲನೇ ರಾಜಕುಮಾರ. ಸತ್ಯುಗ ಶ್ರೇಷ್ಠೋ ಏನ ದ್ವಾಪರ ಯುಗ ಶ್ರೇಷ್ಠೋ? ನೀವಂತೂ ಶ್ರೀಕೃಷ್ಣನನ್ನಂತೂ ದ್ವಾಪರದಲ್ಲಿ ಕರ್ಕೊಂಡು ಹೋದ್ರಿ. ನಾವು ಹೇಳ್ತೀವಿ ಶ್ರೀಕೃಷ್ಣಂತೂ ಸತ್ಯುಗದ ಮೊದಲನೇ ರಾಜ್ಕುಮಾರ. ಈ ಜಗತ್ತು ನಾಲ್ಕು ಯುಗದಲ್ಲಿ ತಿರುಗುತ್ತದೆ: ಸತ್ಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ. ಸತ್ಯುಗದಲ್ಲಿ ಶ್ರೀಕೃಷ್ಣ ಇದ್ದನು, ಅವರನ್ನ ದ್ವಾಪರ ಯುಗದಲ್ಲಿ ಹೇಗೆ ಕರ್ಕೊಂಡು ಹೋಗ್ತೀರಿ? ಶ್ರೀಕೃಷ್ಣನು ಕೂಡ ಆತ್ಮ ಪುನರ್ಜನ್ಮವನ್ನ ಪಡೆಯಬೇಕು. ಪುನರ್ಜನ್ಮವನ್ನ ಆತ್ಮ ಪಡಿಬೇಕಂದ್ರೆ ಶ್ರೀಕೃಷ್ಣನು ಕೂಡ ಒಂದು ಜನ್ಮದಲ್ಲಿ ಹೇಗಿರುತ್ತಾರೆ ದ್ವಾಪರ ಯುಗದಲ್ಲಿ ಕೂಡ ಹಾಗೆ ಇರ್ತಾರೇನ್ರಿ? ಇಲ್ಲ, ಹೆಸರು, ರೂಪ, ದೇಶ, ಕಾಲ ಎಲ್ಲವೂ ಚೇಂಜ್ ಆಗ್ತೈತಿ. ಮತ್ತು ಶ್ರೀಕೃಷ್ಣ ಸತ್ಯುಗದ ರಾಜ್ಕುಮಾರ, ಬಂಗಾರದ ಯುಗ, ಸತ್ಯುಗ ಬಂಗಾರದ ಯುಗ. ಅದಕ್ಕೆ ಮೈ ಮೇಲೆಲ್ಲ ಶ್ರೀಕೃಷ್ಣ ಮೈ ಮೇಲೆಲ್ಲ ಬಂಗಾರ ಇರುತ್ತದೆ. ದ್ವಾಪರ ಯುಗ ತಾಮ್ರ ಯುಗ. ತಾಮ್ರ ಯುಗ ಶ್ರೇಷ್ಠನೋ ಏನು ಸತ್ಯುಗ ಬಂಗಾರ ಯುಗ ಶ್ರೇಷ್ಠನೋ? ಮತ್ತು ಬಂಗಾರದ ಯುಗದಲ್ಲಿ ಯಾರು ಅಸುರಗಳು ಇರೋದಿಲ್ಲ. ಶ್ರೀಕೃಷ್ಣ ಯಾರ ಮೇಲೂ ವಧವನ್ನ ಮಾಡೇ ಇಲ್ಲ. ಶ್ರೀಕೃಷ್ಣ ಅಹಿಂಸೋ ಪರಮೋಧರ್ಮಿ, ಯಾರಿಗೂ ಅವ್ರು ಕೊಲೆಯನ್ನ ಮಾಡಿಲ್ಲ. ಸ್ವದರ್ಶನ ಚಕ್ರ ಅಂದ್ರೆ ಅರ್ಥ ಕೈಯಲ್ಲಿರುವಂಥ ಚಕ್ರ ಅಲ್ಲ, ಸ್ವದರ್ಶನ ಚಕ್ರ ಅಂದರೆ ಸ್ವಯಂದ ದರ್ಶನ ಮಾಡಿಕೊಳ್ಳುವಂಥ ಚಕ್ರವಾಗಿದೆ.
ಶ್ರೀಕೃಷ್ಣನು ದೇವಕಿ ವಾಸುದೇವ ಪುತ್ರನಾಗಿದ್ದಾನೆ. ಸರ್ವಾಂಗ ಸುಂದರ ಚಲುವಾನ ಚಲುವ ಶ್ರೀಕೃಷ್ಣನಾಗಿದ್ದಾನಲ್ಲ.
ನೋಡ್ರಿ, ಅಕ್ಕೋರು ಹೇಳ್ತಾ ಇದ್ದಾರೆ ದೇವಕಿ ಮತ್ತು ವಾಸುದೇವನ ಮಗು ಆಗಿದ್ದಾನೆ ಶ್ರೀಕೃಷ್ಣ. ಮತ್ತೆ ಶ್ರೀಕೃಷ್ಣ ಒಬ್ರು ತಂದೆ ತಾಯಿಯ ಮಕ್ಕಳಾಗಿದ್ದಾರೆ ಅಂದಮೇಲೆ ಸರ್ವಶ್ರೇಷ್ಠ ಯಾರಾಗಿರ್ಬೇಕು? ತಂದೆ ತಾಯಿನೇ ಶ್ರೇಷ್ಠ ಆಗಿರ್ಬೇಕಲ್ಲ. ಮಗುಗೆ ಅಷ್ಟು ಜನ್ಮ ಕೊಡ್ಬೇಕಂದ್ರೆ ದೇವಕಿ ಮತ್ತು ವಾಸುದೇವ ಶ್ರೇಷ್ಠ ಆಗಬೇಕು. ಆದರೆ ನಿರಾಕಾರ ಶಿವ ಪರಮಾತ್ಮ ಸ್ವಯಂಭೂ ಆಗಿದ್ದಾನೆ. ಆ ಶಿವನಿಗೆ ಯಾ ತಂದೆ ಇಲ್ಲ, ಯಾ ತಾಯಿ ಇಲ್ಲ, ಯಾರೂ ಇಲ್ಲ. ನಿರಾಕಾರ ಶಿವ ಪರಮಾತ್ಮನೇ ಸರ್ವಶ್ರೇಷ್ಠನಾಗಿದ್ದಾನೆ, ಸ್ವಯಂಭೂ ಆಗಿದ್ದಾನೆ. ಅವರೇ ಎಲ್ಲರಿಗೂ ತಂದೆ ಆಗಿದ್ದಾರೆ ಹೊರತು ಅವರೇ ಯಾ ತಂದೆ ತಾಯಿ ಇಲ್ಲ. ಮತ್ತು ತಾವು ಆಗಲೇ ಇನ್ನೊಂದು ಮಾತು ಹೇಳಿದ್ರಿ, ಏನಂತ? ಶ್ರೀಕೃಷ್ಣನು ಸರ್ವಾಂಗ ಸುಂದರ ಮತ್ತು ಶ್ರೀಕೃಷ್ಣನು ಶ್ಯಾಮ ಸುಂದರ ಅಂತ ಹೇಳಿದ್ರು. ಸರ್ವಾಂಗ ಸುಂದರ, ಸರ್ವಾಂಗ ಸುಂದರ ಅಂದ್ರೆ ಅಂಗ ಅಂಗನೂ ಸುಂದರ ಮತ್ತು ಶ್ಯಾಮ ಸುಂದರ ಅಂತ ಹೇಳ್ತಾರೆ. ಸ್ವಲ್ಪ ಅರ್ಥ ಮಾಡ್ಕೋರಿ. ಒಂದ್ ಕಡೆ ಹೇಳ್ತಾರೋ ಶ್ಯಾಮ್ ಅಂತ ಹೇಳ್ತಾರೋ, ಒಂದ್ ಕಡೆ ಹೇಳ್ತಾರೋ ಸುಂದರ ಅಂತ ಹೇಳ್ತಾರೆ. ಶ್ಯಾಮ್ ಅಂದ್ರೆ ಅರ್ಥ ಕಪ್ಪ, ಹಾವು ಕಚ್ಚಿತ್ತು ಕಪ್ಪಾದ. ಒಂದ್ ಕಡೆ ಹೇಳ್ತಾರೋ ಸುಂದರ ಅಂತ. ಸ್ವಲ್ಪ ಯೋಚನೆ ಮಾಡ್ರಿ. ಒಂದ್ ಕಡೆ ತೋರಿಸ್ತಾರೋ ಹಾವಿನ ಮೇಲೆ ಕುಣಿದು ತೋರಿಸ್ತಾರೆ, ಒಂದ್ ಕಡೆ ಹೇಳ್ತಾರೋ ಹಾವು ಕಚ್ಚಿತ್ತು ಅಂತ ಹೇಳ್ತಾರೆ. ಇದ್ಯಾ ಹಾವ್ರಿ, ಇದ್ಯಾ ಹಾವ್ರಿ, <laughs> ಇದ್ಯಾ ಹಾವ್ರಿ, ಇದ್ಯಾ ಹಾವ್ರಿ. ಒಂದ್ ಹಾವ್ ಮೇಲೆ ಕುಣಿದ್ರು, ಒಂದ್ ಹಾವು ಕಚ್ಚಿತ್ತು. ಇದ್ಯಾವ ಹಾವ್ರಿ, ಇದು ಹೆಬ್ಬಾವ್ರಿ, ನಾಗರ ಹಾವನ್ರಿ? ಹೆಂಗ್ ಯೋಚನೆ ಮಾಡ್ರಿ. ಶ್ಯಾಮ ಸುಂದರ ಅಂದ್ರೆ ಅರ್ಥ ಯಾವ ಶ್ರೀಕೃಷ್ಣನಿಗೂ ಕೂಡ ಯಾವ ಹಾವು ಕಚ್ಚಿರಲಿಲ್ಲ, ಯಾವ ಹಾವನ್ನು ಕೂಡ ಶ್ರೀಕೃಷ್ಣನಿಗೆ ಕಚ್ ಶ್ರೀಕೃಷ್ಣನಿಗೂ ಯಾವ ಹಾವು ಕೂಡ ಕಚ್ಚಿರಲಿಲ್ಲ. ಶ್ಯಾಮ ಸುಂದರ ಅಂದ್ರ ಅರ್ಥ ಸತ್ಯುಗದಲ್ಲಿ ಶ್ರೀಕೃಷ್ಣ ಆತ್ಮ ಬೆಳ್ಳಗಿದ್ದ, ಸುಂದರಿದ್ದ. ಸತ್ಯುಗ, ತ್ರೇತ, ದ್ವಾಪರ, ಕಲಿಯುಗ ಪುನರ್ಜನ್ಮವನ್ನು ಪಡೆಯುವಂಥ ಶ್ರೀಕೃಷ್ಣ ಆತ್ಮ ಕಲಿಯುಗದಲ್ಲಿ ಕಪ್ಪಾದ. ಕಪ್ಪಾದ ಅಂದ್ರೆ ಅರ್ಥ ಏನು? ಪುನರ್ಜನ್ಮದಲ್ಲಿ ಬರ್ತಾ ಬರ್ತಾ ಶ್ರೀಕೃಷ್ಣ ಪತೀತಾದ.
ನಾವು ಎಷ್ಟು ಪುನರ್ಜನ್ಮ ತಗೋತೀವಿ, ಆತ್ಮ ಪವಿತ್ರ ಇದ್ದಿದ್ದು ಕಲಿಯುಗದಲ್ಲಿ ಪತಿತಾತು ಶ್ಯಾಮ ಸುಂದರ. ಶ್ರೀಕೃಷ್ಣ ಆತ್ಮ ಎಂಬತ್ನಾಲ್ಕು ಜನ್ಮವನ್ನು ಪಡೆದು ಈ ಸದ್ಯದಲ್ಲಿ ಕಲಿಯುಗದಲ್ಲೇ ಇದ್ದಾರೆ. ಅವರು ಪತಿತಾಗಿದ್ದಾರೆ, ಅದಕ್ಕೆ ಶ್ಯಾಮ ಸುಂದರ.
ಶ್ರೀಕೃಷ್ಣನು ಗುಣಸ್ವರೂಪ ಶಕ್ತಿ ಸ್ವರೂಪನಾಗಿದ್ದಾನಲ್ಲ.
ಶ್ರೀಕೃಷ್ಣನು ಗುಣ ಸ್ವರೂಪ ಶಕ್ತಿ ಸ್ವರೂಪ ಆಗಿದ್ದಾನೆ. ಆದರೆ ನಿರಾಕಾರ ಶಿವ ಜ್ಯೋತಿ ಸ್ವರೂಪನು ಗುಣಗಳ ಸಾಗರಾಗಿದ್ದಾನೆ. ಶ್ರೀಕೃಷ್ಣನು ಸುಖ ಸ್ವರೂಪ ಶಕ್ತಿ ಸ್ವರೂಪ ಆದರೆ ಶ್ರೀಕೃ ನಿರಾಕಾರ ಶಿವ ಪರಮಾತ್ಮ ಶಾಂತಿಯ ಸಾಗರ, ಪ್ರೀತಿಯ ಸಾಗರ, ಸುಖದ ಸಾಗರನಾಗಿದ್ದಾನೆ.
ನೋಡಿ, ನಾವು ಹಿಂದೂ ಧರ್ಮದಲ್ಲಿ ಕೃಷ್ಣನು ಎಲ್ಲ ಸಂಬಂಧಗಳಿಂದ ಅನುಭವ ಮಾಡುತ್ತೇವೆ. ಮಗನಾಗಿ ಇಚ್ಛಿಸುತ್ತೇವೆ, ಗಂಡನಾಗಿ ಇಚ್ಛಿಸುತ್ತೇವೆ. ನೀವೇನಂತೀರಿ ಇದಕ್ಕೆ?
ಓ ನೋಡ್ರಿ, ಅವ್ರು ಹೇಳಿದ್ರು ಎಲ್ಲರೂ ಶ್ರೀಕೃಷ್ಣನ ಮಗನಾಗಿ ಹುಟ್ಟಲಿ ಅಂತ, ಗಂಡನಾಗಿ ಇರಲಿ, ಫ್ರೆಂಡ್ ಆಗಿ ಇರಲಿ ಅಂತ ಬಯಸ್ತಾರೆ. ಅಕ್ಕೊರೆ, ತಾವು ಶ್ರೀಕೃಷ್ಣನ ಹಿಂದೂ ಧರ್ಮದಲ್ಲಿ ಮಾತ್ರ ಮಾನ್ಯತೆ ಕೊಡ್ತಾರೆ. ಆದರೆ ನಿರಾಕಾರ ಶಿವ ಜ್ಯೋತಿ ಸ್ವರೂಪನನ್ನು ಪ್ರತಿ ಧರ್ಮದವರು ಮಾನ್ಯತೆ ಕೊಡ್ತಾರೆ. ತಾವು ನೋಡ್ತಾ ಇದ್ದೀರಿ, ಹಿಂದೂ ಧರ್ಮದಲ್ಲಿ ಇಷ್ಟೆಲ್ಲರೂ ನೀವು ಸಭೆಯಲ್ಲಿ ಕುತ್ಕೊಂಡಿರಲ್ಲ, ಯಾರದಿರ್ ಕೈ ಎತ್ತಿ ಹೇಳ್ರಿ, ನಿಮ್ಮ ಮನೆಗೆ ಶ್ರೀಕೃಷ್ಣ ಇರ್ತಾನೋ ಇಲ್ಲೋ ಗೊತ್ತಿಲ್ಲ, ಆದರೆ ನಿರಾಕಾರ ಶಿವಲಿಂಗ ಅದಾನಿಲ್ಲೋ ಅದಾರೋ ಇಲ್ಲೋ ಕೈ ಎತ್ರಿ. ಎಲ್ಲರ ಮನೆಯಲ್ಲೂ ಇದ್ದಾರೆ. ತಾವೇ ನೋಡ್ತಾ ಇದ್ದೀರಲ್ಲ, ಜಡ್ಜ್ ನೋಡ್ತಾ ಇದ್ದೀರ, ಎಲ್ಲರ ಮನೆಯಲ್ಲೂ ಶ್ರೀಕೃಷ್ಣ ಅದಾನೋ ಇತ್ತೋ ಗೊತ್ತಿಲ್ಲ, ಆದರೆ ಎಲ್ಲರ ಮನೆಯಲ್ಲಿ ಮಾತ್ರ ಶಿವಲಿಂಗ ಇದ್ದಾನೆ. ಹಿಂದೂ ಧರ್ಮದಲ್ಲಿ ನಾವು ಹೇಳ್ತೀವಿ ಜ್ಯೋತಿರ ಬಿಂದು ಅಂತ ಕರಿತೀವಿ, ಜ್ಯೋತಿರಲಿಂಗ ಅಂತ ಕರಿತೀವಿ. ಪ್ರತಿಯೊಬ್ಬರು ತೀರ್ಥಯಾತ್ರೆ ಹನ್ನೆರಡು ಜ್ಯೋತಿರ್ಲಿಂಗವನ್ನು ತೀರ್ಥಯಾತ್ರೆ ಮಾಡಕ್ಕೆ ಹೋಗ್ತೀರಿ. ತಾವು ಕೂಡ ಗೊತ್ತಿರೋದು ಹಾಗೆ ಗೋಪೇಶ್ವರಂದಲ್ಲಿ ಗೋಪಾಲ ಕೂಡ ಈಶ್ವರನ ಪೂಜೆ ಮಾಡ್ದಲ್ಲ, ಹೌದಾ ಇಲ್ಲ? ಹೌದಾ ಇಲ್ಲ? ಗೋಪೇಶ್ವರಂದಲ್ಲಿ ಗೋಪಾಲ ಕೂಡ ಈಶ್ವರನ ಪೂಜೆ ಮಾಡ್ದ, ಅದಕ್ಕೆ ಗೋಪೇಶ್ವರಂ ಅಂತ ಹೆಸರು ಬಂತು. ಅಂದ್ರೆ ಸರ್ವಶ್ರೇಷ್ಠ ಯಾರಾಗಿದ್ದಾರೆ? ನಿರಾಕಾರ ಜ್ಯೋತಿ ಸ್ವರೂಪನಾಗಿದ್ದಾರೆ. ಮತ್ತು ಹಿಂದೂ ಧರ್ಮ ಅಷ್ಟೇ ಯಾಕು, ಮುಸ್ಲಿಮ ಧರ್ಮದಲ್ಲಿ ಹೇಳುತ್ತಾರೆ ಅಲ್ಲಾ ಓ ಅಕ್ಬರ್ ಅಲ್ಲಾ ತು ನೂರ್ ಹೇ, ನೂರದಿ ಅಂದ್ರೆ ನೀ ಪ್ರಕಾಶದಿ, ನೀ ಜ್ಯೋತಿ. ಕ್ರಿಶ್ಚಿಯನ್ ಧರ್ಮದಲ್ಲಿ ಹೇಳ್ತಾರೆ ಗಾಡ್ ಫಾದರ್ ಅಂತ ಹೇಳ್ತಾರೆ. ಗಾಡ್ ಫಾದರ್ ಶ್ರೀಕೃಷ್ಣಗ ಅವ್ರು ಅಂತಾರೇನ್ರಿ ಗಾಡ್ ಫಾದರ್ ಅಂತ ಹೇಳಿ? ಅವ್ರು ಒಪ್ಕೋತಾರೇನ್ರಿ ಕ್ರಿಶ್ಚಿಯನ್ ಧರ್ಮದ? ಯಾರಿಗೆ ಹೇಳ್ತಾ ಇದ್ದಾರೆ God father? God is light, I am son of God ಅಂತ ಯಾರು ಹೇಳ್ತಾ ಇದ್ದಾರೆ? ಏಸು ಕ್ರೈಸ್ತ. ಅದಕ್ಕೆ ಬಟ್ ಹಿಂಗೆ ಮಾಡಿ ತೋರ್ಸ್ರು, ದೇವರು ಪ್ರಕಾಶಮಯ ಅದಾನು, ದೇವರು ಲೈಟ್ ಅದಾನು, ನಾ ಅವ್ರ ಮಗ ಅದೇನಂತ ಹೇಳಿ. ಸಿಖ್ ಧರ್ಮದಲ್ಲಿ ಹೇಳ್ತಾರೆ ಏಕ್ ಓಂಕಾರ ನಿರಾಕಾರ ನಿರ್ವೈರ್ ಅಯೋನಿಜ ಜನ್ಮ. ತಾವೇ ನೋಡ್ರಿ, ಶ್ರೀಕೃಷ್ಣ ಹೇಳ್ತಾರೆ ಎಟ್ಟು ವೈರಿರಿ, ಹುಟ್ಟದಾಗಿಂದ ವೈರಿರಿ ಅವ್ನಿಗೆ. ಆದ್ರೆ ಶಿವನಿಗೆ ಯಾರೂ ವೈರಿ ಇಲ್ಲ, ನಿರ್ವೈರ್ ಅದಾನ್ರಿ, ನಿರ್ವೈರಿ ಅದಾನ್ರಿ ಅವ್ನು, ಯಾರೂ ವೈರಿ ಇಲ್ಲ. ಸೊ ಸಿಖ್ ಧರ್ಮದಲ್ಲಿ ಹೇಳಿದ್ರು ಏಕ್ ಓಂಕಾರ ನಿರಾಕಾರ ಅತ್ರ ಸಿಖ್ ಧರ್ಮ. ಅಖಾಯ ಅಖಾಯ ಅಂದರೆ ಅವರಿಗೆ ಶರೀರ ಇಲ್ಲ, ಅಭೋಕ್ತ, ಊಟ ಮಾಡಂಗಿಲ್ಲ, ಯಾಕಂದ್ರೆ ದೇಹನೇ ಇಲ್ಲ, ಊಟ ಮಾಡಂಗಿಲ್ಲ. ಅಜನ್ಮ, ಹುಟ್ಟು ಸಾವಿನಲ್ಲಿ ಬರೋದಿಲ್ಲ. ಯಾರು ಹುಟ್ಟು ಸಾವಿನಲ್ಲಿ ಬರೋದಿಲ್ಲ, ಯಾರಿಗೆ ದೇಹ ಇಲ್ಲೋ ಅವರೇ ನಿರಾಕಾರ ಜ್ಯೋತಿ ಸ್ವರೂಪನು ಪರಂಪಿತ ಪರಮಾತ್ಮನಾಗಿದ್ದಾನೆ. ಈಗ ಹೇಳ್ರಿ, ಎಲ್ಲ ಧರ್ಮದವ್ರು ನೋಡ್ರಿ, ಹಿಂದೂ ಬಂತ್ರಿ, ಮುಸ್ಲಿಂ ಬಂತ್ರಿ, ಕ್ರಿಶ್ಚಿಯನ್ ಬಂತ್ರಿ, ಸಿಖ್ ಬಂತ್ರಿ, ಎಲ್ಲರೂ ಯಾರಿಗೆ ಮಾನ್ಯತೆ ಕೊಟ್ಟಿದ್ದಾರೆ? ಒಬ್ಬ ನಿರಾಕಾರ ಜ್ಯೋತಿ ಸ್ವರೂಪ ಪರಂಪಿತ ಪರಮಾತ್ಮ. ಜೈನರ ಧರ್ಮನಾಗೂ ನೋಡ್ರಿ, ಇಪ್ಪತ್ನಾಲ್ಕು ತೀರ್ಥಂಕರ್ ಧ್ಯಾನದಲ್ಲಿ ಕೂತ್ಕೊಂಡಿರ್ತಾರೋ, ಇವ್ರು ಇಪ್ಪತ್ನಾಲ್ಕು ತೀರ್ಥಂಕರ್ ಯಾರು ನೆನಪು ಮಾಡಾಕತ್ತಾರೆ? ಆ ಒಬ್ಬ ಪರಂಪಿತ ಪರಮಾತ್ಮ ನೆನಪು ಮಾಡ್ತಾ ಇದ್ದಾರೆ.
ಬಲೆ ಬಲೆ ಬಲೆ.
ಗೀತಾ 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 ಜ್ಞಾನದಾತ, ಗೀತಾ ಜ್ಞಾನದಾತ.
ಹಾ, ಇಷ್ಟೆಲ್ಲ ಹೇಳಿದ್ರಿ.
ಹ್ಮ್
ಮತ್ತು ಶ್ರೇಷ್ಠಾತಿ ಶ್ರೇಷ್ಠ ಗ್ರಂಥ ಭಗವದ್ಗೀತಾ, ಅದರಲ್ಲಿ ಸ್ವಯಂ ಕೃಷ್ಣನೇ ಹದ್ನ ಹದಿನೆಂಟು ಅಧ್ಯಾಯವನ್ನ ಹೇಳಿದನಲ್ಲ.
ಶ್ರೀಕೃಷ್ಣ ಹದಿನೆಂಟು ಅಧ್ಯಯನ ಗೀತಾ ಜ್ಞಾನದಾತ ಆಗಿದ್ದಾನೋ ಅಥವಾ ನಿರಾಕಾರ ಪರಂಪಿತ ಪರಮಾತ್ಮ ಆಗಿದ್ದಾನೋ? ಸ್ವಲ್ಪ ಯೋಚನೆ ಮಾಡುವಂಥದ್ದು. ಸತ್ಯುಗದ ರಾಜ್ಕುಮಾರ ಶ್ರೀಕೃಷ್ಣ ಬಾಲ್ಯ ಒಂದು ಸಣ್ಣ ಮಗು. ಆ ಸತ್ಯುಗದಲ್ಲಿ ಯಥಾ ರಾಜ ರಾಣಿ ತಥಾ ಪ್ರಜೆಗಳು ಎಲ್ಲರೂ ಸುಖಿ ಇರ್ತಾರೆ, ಎಲ್ಲರೂ ಸುಖಿ ಇರ್ತಾರೆ. ಅಲ್ಲಿ ಯಾರಿಗೆ ಉಪದೇಶ ಮಾಡಿರಿ ಅಂತಿರ್ಬೇಕು ನೀವು? ಯೋಚನೆ ಮಾಡ್ರಿ, ಅಲ್ಲಿ ಯಾರಿಗೆ ಉಪದೇಶ ಮಾಡಿರ್ಬೇಕ್ರಿ ಅವ್ರು? ಎಲ್ಲರೂ ಸುಖಿ, ಸುವರ್ಣ ಯುಗದಲ್ಲಿ ಎಲ್ಲರೂ ಸುಖಿ ಇರ್ತಾರೋ. ಅಲ್ಲಿ ಯಾರಿಗೆ ಉಪದೇಶ ಮಾಡಿದ್ರು? ನಿರಾಕಾರ ಶಿವ ಜ್ಯೋತಿ ಸ್ವರೂಪನು ಈ ಕಲಿಯುಗ ಅಂತ್ಯದಲ್ಲಿ ಸಂಗಮ ಯುಗದಲ್ಲಿ ನಿರಾಕಾರ ಶಿವ ಈ ಸಾಧಾರಣ ಪ್ರಜಾಪಿತ ಬ್ರಹ್ಮನಲ್ಲಿ ಪರಕಾಯ ಪ್ರವೇಶ ಮಾಡಿ ಈಗ ಸದ್ಯಕ್ಕೆ ಸಂಗಮ ಯುಗದಲ್ಲಿ ಗೀತಾ ಜ್ಞಾನವನ್ನು ಹೇಳ್ತಾ ಇದ್ದಾರೆ. ಮಹಾಭಾರತ್ ಆಗಿಲ್ರಿ, ಆಗೋದೈತ್ರಿ, ಆಗೋದೈತ್ರಿ. ಈ ಕರೆನ ನಿರಾಕಾರ ಶಿವ ಜ್ಯೋತಿ ಸ್ವರೂಪನು ಒಬ್ಬ ಸಾಧಾರಣ ಮನುಷ್ಯನಲ್ಲಿ ಬಂದು ಸತ್ಯವಾದ ಗೀತಾ ಜ್ಞಾನವನ್ನು ಹೇಳಿ. ಅದರ ಒಂದು ಶ್ಲೋಕ ಇದೆ, ಸರ್ವ ಧರ್ಮಾನ್ಯ ಪರಿತ್ಯಜ್ಯ ಮಾಮೇಕಂ ಶರಣಂ ವ್ರಜ ಅಹಂ ತ್ವಾ ಸರ್ವ ಪಾಪ್ಯೋಭ್ಯೋ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಸರ್ವ ಧರ್ಮಾನ್ಯ ಪರಿತ್ಯಜ್ಯ ಮಾಮೇಕಂ ಶರಣಂ, ಸರ್ವ ಧರ್ಮ ದೇಹ ಸಂಬಂಧಗಳನ್ನೆಲ್ಲ ತ್ಯಜಿಸಿ ನನಗೆ ಶರಣಾಗು ಅಂತ ಹೇಳ್ತಾರೋ. ತಾ ಶಿವ್ ತಾ ಶ್ರೀಕೃಷ್ಣನಿಗೆ ದೇಹ ಇದೆ, ಅವ್ರು ಹೇಗೆ ಮತ್ತೊಬ್ರಿಗೆ ಹೇಳ್ತಾರೆ ದೇಹದ ಸಂಬಂಧ ಎಲ್ಲ ಮರಿ ಅಂತ ಹೇಳಿ? ಯಾರು ಹೇಳಕ್ ಸಾಧ್ಯ ರೀ? ದೇಹದ ಸಂಬಂಧಗಳನ್ನ ಮರೆತು ನನಗೆ ಶರಣಾಗಂತ ಹೇಳಲಿಕ್ಕೆ ಒಬ್ಬರೇ ಸಾಧ್ಯ, ಯಾರಿಗೆ ದೇಹ ಇಲ್ಲ. ಅದು ಒಬ್ಬರೇ ಒಬ್ಬರು ನಿರಾಕಾರ ಶಿವ ಜ್ಯೋತಿ ಸ್ವರೂಪ. ಮತ್ತು ಶ್ರೀಕೃಷ್ಣ ಹೇಳಲಾಗ್ತೈತಿ ಭಗವದ್ಗೀತೆಯಲ್ಲಿ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಹೇಳ್ತಾರಲ್ಲ, ಯಾವಾಗ ಯಾವಾಗ ಈ ಜಗತ್ತಿನಲ್ಲಿ ಧರ್ಮದ ಗ್ಲಾನಿ ಆಕೈತಿ ಅವಾಗ ನಾ ಬರ್ತೇನೆ. ಸತ್ಯುಗದಲ್ಲಿ ಶ್ರೀಕೃಷ್ಣ, ಅಲ್ಲಿ ಅಧರ್ಮದ ಮಾತೇ ಇಲ್ಲ. ಈ ಕಲಿಯುಗದಲ್ಲಿ ಅಧರ್ಮದ ಮಾತೈತಿ. ಈ ಕಲಿಯುಗ ಅಂತ್ಯದಲ್ಲಿ ನಿರಾಕಾರ ಶಿವ ಜ್ಯೋತಿ ಸ್ವರೂಪನು ಬಂದು, ಶಿವನಿಗೆ ಶರೀರ ಇಲ್ಲ, ಅಕಾಯದ, ಅದಕ್ಕೋಸ್ಕರ ಇವರ ದೇಹದಲ್ಲಿ ಪರಕಾಯ ಪ್ರವೇಶ ಮಾಡಿ ಈ ನಿಜವಾದ ಸತ್ಯ ಗೀತಾ ಜ್ಞಾನವನ್ನ ಹೇಳ್ತಾ ಇದ್ದಾರೆ. ಸೊ ಒಪ್ಕೊಳ್ತೀರಾ ತಾವು?
ಹರೇ ಕೃಷ್ಣ ಹರೇ ಕೃಷ್ಣ. ಅಕ್ಕೋರೆ, ಇವತ್ತಿನ ದಿನ ನನ್ನ ಕಣ್ಣನ್ನ ತೆರಳಿದಕ್ಕೆ ನಿಮ್ಗೆ ಧನ್ಯವಾದಗಳು. ನಾನು ಒಪ್ಪಿಕೊಳ್ಳುತ್ತೇನೆ, ಕೃಷ್ಣನು ಪರಮಾತ್ಮನಲ್ಲ, ದೇವತಾ ಪುರುಷನು. ಇವನು ನಾವು ಎಷ್ಟನ್ನು ಇಚ್ಛೆ ಪಡುತ್ತೇವೆ, ಇವನ ರಾಜಧಾನಿಗೆ ಹೋಗಬೇಕಂದ್ರೆ ಒಬ್ಬೇ ಪರಮಾತ್ಮನನ್ನ ನೆನಪಬೇಕು ಅಂತ ಅನ್ನೋದು ನಮ್ಗೆ ತಿಳಿಸ್ಕೊಟ್ರಿ. ಧನ್ಯವಾದಗಳು.
ಶ್ರೀಕೃಷ್ಣನು ಕೂಡ ಯೋಗೇಶ್ವರ ಅಂತ ಕರೆಯಲಾಗುತ್ತದೆ. ಶ್ರೀಕೃಷ್ಣನು ಕೂಡ ಆ ಪರಂಪಿತ ಪರಮಾತ್ಮ ಶಿವನಿಂದ ಈ ಸಮಯದಲ್ಲಿ ಗೀತಾ ಜ್ಞಾನವನ್ನು ಕೇಳಿ ಆ ಪದವಿಯನ್ನು ಪಡೆದುಕೊಳ್ಳುತ್ತಿದ್ದಾರೆ. ಸತ್ಯುಗ, ತ್ರೇತ, ದ್ವಾಪರ, ಕಲಿಯುಗ, ಇನ್ನು ಸಂಗಮ ಯುಗ ನಡೆದಿದೆ. ಈ ಸಂಗಮ ಯುಗ ನಂತರ ಪುನಃ ಸತ್ಯುಗ ಬರೋದಿದೆ. ಅಂದರೆ ಸತ್ಯುಗದ ರಾಜ್ಕುಮಾರ್ ಆಗಬೇಕಂದ್ರೆ ಈ ಕಲಿಯುಗದಲ್ಲಿ ಶಿವನಿಂದ ರಾಜಯೋಗ ಜ್ಞಾನವನ್ನು ಕಲಿತು ಪುನಃ ಶ್ರೀಕೃಷ್ಣ ಆತ್ಮ ಈ ಪದವಿಯನ್ನು ಪಡೆದುಕೊಳ್ಳುತ್ತಾ ಇದೆ. ಸೊ ಎಲ್ಲರೂ ಒಪ್ಕೊಳ್ತೀರಾ, ಶ್ರೀಕೃಷ್ಣ ಪರಮಾತ್ಮನ ನಿರಾಕಾರ ಶಿವ ಜ್ಯೋತಿ ಸ್ವರೂಪ ಸರ್ವಶ್ರೇಷ್ಠನೋ? ಯಾರ್ರೀ?
ನಿರಾಕಾರ ಶಿವ ಸರ್ವಶ್ರೇಷ್ಠನು.
ನಿರಾಕಾರ ಶಿವ ಹೇ ಆಯೆ, ಗೀತಾ ಕಾ ಜ್ಞಾನ್ ಸುನಾಯೆ.
ಶಿವ ಹೇ ಆಯೇ ಗೀತಾ ಜ್ಞಾನ್ ಸುನಾಯೇ, ನಿರಾಕಾರ ಶಿವ ಹೇ ಆಯೇ ಗೀತಾ ಜ್ಞಾನ್ ಜ್ಞಾನ್ ಸುನಾಯೇ.
ನಿರಾಕಾರ ಶಿವ ಹೇ ಆಯೆ, ಗೀತಾ ಕಾ ಜ್ಞಾನ್ ಸುನಾಯೆ. ಓಂ ಶಾಂತಿ.
ಓಂ ಶಾಂತಿ.
Thank you. ಸ್ವಲ್ಪ ನೀವು ಹೇಳ್ರಿ.
ಮೊದಲನೇದಾಗಿ ನಿಮಗೆ ಧನ್ಯವಾದ ಹೇಳ್ಬೇಕ್ರಿ, ಯಾಕಂದ್ರೆ ನೀವು ಇವತ್ತು ನನ್ನ ಕಣ್ ತೆರೆಸಿದ್ರಿ, ನಿರ್ಣಾಯಕರನ್ನ ಕರೆಸಿ. ಆ, ಸತ್ಯವಾಗ್ಲೂ ಯಾವ ರೀತಿ ಹೇಳ್ತಾರೆ, ಮಗ ಮಗಾನೇ ತಂದೆ ತಂದೆ ಅನ್ನೋ ಹಾಗೆ ಮಕ್ಕಳು ಎಷ್ಟ ಸಾಧನೆ ಮಾಡಿದ್ರು ಕೂಡ ತಂದೆ ಆಗಕ್ ಸಾಧ್ಯ ಇಲ್ಲ ಅನ್ನೋ ಒಂದು ವಿಷಯ ನಾವು ಇಲ್ಲಿ ತಿಳ್ಕೊಂಡ್ವಿ. ಯಾಕಂದ್ರೆ ನಿರಾಕಾರ ಪರಮಾತ್ಮನಿಂದ ತಮ್ಮ ಒಂದು ಶ್ರೀಮತವನ್ನ ತಗೊಂಡು ಕೃಷ್ಣನಾದ್ರು. ಆದ್ರ ತಂದೆನೇ ಶ್ರೇಷ್ಠಾತಿ ಶ್ರೇಷ್ಠ. ಅವರ ಒಂದು ಮಗುವಾಗಿ ಕೃಷ್ಣ ಇದಾರ. ಕೃಷ್ಣನಲ್ಲಿ ಎಷ್ಟು ನಾವು ಶ್ರೇಷ್ಠ ಅಂತೀವಿ, ಅದಕ್ಕಿಂತಲೂ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ನಿರಾಕಾರ ಅನ್ನೋ ಒಂದು ವಿಷಯವನ್ನು ನೀವು ತಿಳಿಸ್ಕೊಟ್ರಿ. ನಮಗೂ ಇದು ಒಂದು ಒಳ್ಳೆ ವಿಚಾರನೇ ಐತಿ. ಅದಕ್ಕೆ ನಾನು ನಿರ್ಣಯ ತಗೊಂಡ್ಕೊಳ್ಳೋದೇ ಒಂದು ನಿರಾಕಾರ ಪರಮಾತ್ಮನೇ ಅಂಥೇಳಿ, ಗೀತಾ ಜ್ಞಾನದಾತ ಅಂತ ಹೇಳಿ. ಅದಕ್ಕೆ ಈ ಮೆಡಲನ್ನು ನಾವು ಯಾರಿಗೆ ಕೊಡೋಣ್ರಿ?
ಅಶ್ವಿನಿ ಅಕ್ಕೋರಿಗ್ರಿ.
ಅಶ್ವಿನಿ ಅಕ್ಕೋರಿಗೆ ಕೊಡೋಣ್ರಿ. ಎಲ್ಲರೂ ಮತ್ತೆ ಚಪ್ಪಾಳೆ.
ಬರ್ರಿ. ಇವರು ಶಿವನ ಮಗುವಾಗಿದ್ದಾರೆ, ಅದಕ್ಕೆ ಇವರಿಗೋಸ್ಕರ. ಓಂ ಶಾಂತಿ.
ಓಂ ಶಾಂತಿ.
Thank you ರೀ.